ಸ್ನೇಹಿತರೆ, ಕೆಲವರು ಹಾಗೆ ಕಣ್ರಿ, ಅವರು ಹುಟ್ಟಿರೋದೇ ಬೇರೆಯವರಿಗೆ ಸಹಾಯ ಮಾಡುವುದಕ್ಕೇನೋ ಅನಿಸುತ್ತೆ. ಯಾಕಂದರೆ ಅವರು ಯಾವತ್ತೂ ಹಣದ ಮೌಲ್ಯ ನೋಡುವುದಿಲ್ಲ, ಮಾನವೀಯತೆ ಹಾಗೂ ಹೃದಯದ ಮೌಲ್ಯಗಳನ್ನು ನೋಡ್ತಾರೆ. ಈ ಕನ್ನಡದ ನಟ ಕೂಡ ಹಾಗೆ ನೂರಾರು ಕೋಟಿ ಬೆಲೆ ಬಾಳುವ ಆಸ್ತಿಯನ್ನು ಹಿಂದೆ ಮುಂದೆ ನೋಡದೆ ದಾನ ಮಾಡಿದ್ದಾರೆ. ಅದು ಯಾರು ಗೊತ್ತಾ? ಅವರ ಮೇಲೆ ನಿಮಗೆ ಇನ್ನಷ್ಟು ಗೌರವ ಹುಟ್ಟುತ್ತದೆ. ಒಂದು ಕಡೆ ದಟ್ಟ ಪರ್ವತಗಳು, ಇನ್ನೊಂದು ಕಡೆ ಕೊರೆಯುವ ಚಳಿ, ಒಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಕುತಂತ್ರಿ ಚೀನಾ. ಹೀಗೆ ಹೊಂಚು ಹಾಕಿಕೊಂಡು ಕೂತಿರುವ ಶತ್ರುಗಳನ್ನು ತಡೆದು ಗೋಡೆಯಂತೆ ನಿಂತು ತಮ್ಮನ್ನು ರಕ್ಷಿಸುತ್ತಾರೆ ನಮ್ಮ ವೀರ ಸೈನಿಕರು. ಅವರಿಗೆ ನಾವು ಎಷ್ಟು ಆಭಾರಿಯಾಗಿದ್ರೂ ಸಾಲದು. ವೀರ ಯೋಧರಿಗಾಗಿ ನೂರ ಎಪ್ಪತ್ತೊಂಬತ್ತು ಎಕರೆ ಜಮೀನನ್ನು ಕೊಟ್ಟಿದ್ದಾರೆ ಕನ್ನಡದ ಖ್ಯಾತ ನಟರೊಬ್ಬರು. ಅವರು ಯಾರು ಗೊತ್ತಾ? ಮೂರು ಭಾಷೆಗಳಲ್ಲಿ ಸೋಲಿಲ್ಲದ ಸರ್ದಾರ್ನಂತೆ ಟಾಪ್ ನಟನಾಗಿದ್ದಾಗ ಕಾಣದ ಕೆಟ್ಟ ಕೈಗಳಿಗೆ ಸಿಕ್ಕಿ ಒಂದು ವರ್ಷ ಜೈಲಿನಲ್ಲಿದ್ದು ಮತ್ತೆ ಆ ಸ್ಥಾನವನ್ನು ಗಿಟ್ಟಿಸಿಕೊಳ್ಳಲು ಸಾಧ್ಯವಾಗದ ಕನ್ನಡದ ನಟ ಸುಮನ್. ಆದರೆ ಹೃದಯವಂತಿಕೆಯಲ್ಲಿ ಇವರು ಯಾವಾಗಲೂ ಸೂಪರ್ ಹೀರೋ. ವೀರರಂತೆ ಹೋರಾಡಿ ಜೀವ ಬಿಟ್ಟ ವೀರ ಯೋಧರ ಕುಟುಂಬಗಳಿಗೆ ಹೈದರಾಬಾದ್ನಲ್ಲಿದ್ದ ತನ್ನ ನೂರ ಎಪ್ಪತ್ತು ಎಕರೆ ಭೂಮಿಯನ್ನು ಕೊಟ್ಟಿದ್ದಾರೆ ನಟ ಸುಮನ್. ಇಲ್ಲಿ ಏನಿಲ್ಲ ಅಂದರೂ ಒಂದು ಎಕರೆಗೆ ಒಂದರಿಂದ ಒಂದೂವರೆ ಕೋಟಿ ಬೆಲೆ ಬಾಳುತ್ತೆ. ಜಮೀನಿನ ಪಕ್ಕದಲ್ಲಿ ಮೆಟ್ರೋ ರೂಟ್ ಕೂಡ ಬೀಳುತ್ತಿದೆ. ಆದರೆ ಅದನ್ನು ಲೆಕ್ಕಿಸದೆ ನಟ ಸುಮನ್ ಅಲ್ಲಿದ್ದ ಎಲ್ಲ ಜಮೀನನ್ನು ಯೋಧರ ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ನಮಗಾಗಿ ಸೈನಿಕರು ಪ್ರಾಣ ಕಳೆದುಕೊಳ್ಳುತ್ತಾರೆ, ಹಾಗಾಗಿ ಯೋಧರ ಕುಟುಂಬಗಳಿಗೆ ಆಗಿರುವ ನಷ್ಟವನ್ನು ಹೋಲಿಕೆ ಮಾಡಿದರೆ ಜಮೀನನ್ನು ಕಳೆದುಕೊಳ್ಳುವುದು ದೊಡ್ಡ ನಷ್ಟವಲ್ಲ ಎಂದು ಹೇಳಿರುವ ನಟ ಸುಮನ್ ಹಿಂದೆ ಮುಂದೆ ನೋಡದೆ ಜಮೀನನ್ನು ಯೋಧರ ಕುಟುಂಬಗಳಿಗೆ ಬರೆದುಕೊಟ್ಟು ಮಾದರಿಯಾಗಿದ್ದಾರೆ. ಸಹಾಯ ಮಾಡುವುದನ್ನು ಫೋಟೋ ತೆಗೆದುಕೊಂಡು ಬಿಲ್ಡಪ್ ಕೊಡುವ ಅದೆಷ್ಟೋ ಸ್ಟಾರ್ಗಳ ಮಧ್ಯೆ ಪಬ್ಲಿಸಿಟಿ ಮಾಡದೆ, ಯಾವುದೇ ಪಬ್ಲಿಸಿಟಿ ಇಲ್ಲದೆ ನೂರ ಎಪ್ಪತ್ತು ಎಕರೆ ಜಮೀನನ್ನು ಕೊಟ್ಟ ನಟ ಸುಮನ್ ರಿಯಲಿ ಗ್ರೇಟ್. ಸ್ಟಾರ್ಗಿರಿ ಇಟ್ಟುಕೊಂಡ್ರೆ ಏನು ಲಾಭ, ಹೃದಯವಂತಿಕೆ ಇರಬೇಕು ಅಷ್ಟೇ. ಸ್ನೇಹಿತರೆ, ಸುಮನ್ ಅವರ ಈ ಒಂದು ದಾನದ ಬಗ್ಗೆ ನಿಮಗೇನು ಅನ್ಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.